ಎಲ್ಲರಿಗೂ ನಮಸ್ಕಾರ. ಇದು ಒಂದು ವಿಶೇಷ ವರದಿ, ಅದರ ಒಂದು ಭಾಗ. ಅದರ ಮೊದಲ ಪ್ರಶ್ನೆ, ಮಹಾಲಕ್ಷ್ಮೀಪುರಂ ಪೊಲೀಸ್ ಸ್ಟೇಷನ್ಗೆ ಏನಾಗಿದೆ, ಅಲ್ಲಿ ಪೊಲೀಸರಿಗೆ ಏನಾಗಿದೆ? ನಮಗೆ ಗೊತ್ತಿದೆ, ಜನತಂತ್ರ ವ್ಯವಸ್ಥೆ ಇರೋದಿದೆಯಲ್ಲ, ಅದು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಪತ್ರಿಕಾರಂಗ, ಹೀಗೆ ಪ್ರತಿಯೊಂದು ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಾಗ ಜನತಂತ್ರ ವ್ಯವಸ್ಥೆ ಏನಿದೆ ಅದು ಸಕ್ಸಸ್ ಆಗುತ್ತೆ. ಅದಿಲ್ಲದಿದ್ದರೆ ಇಲ್ಲ. ಇವತ್ತು ಏನಾಗಿದೆ ಅಂದರೆ, ಶಾಸಕರುಗಳು ಅಂದರೆ ತುಂಡರಸರಾಗಿದ್ದಾರೆ, ಶಾಸಕರು ಪಾಳೆಗಾರರಾಗಿದ್ದಾರೆ. ಅವರ ಕ್ಷೇತ್ರದಲ್ಲಿ ಯಾವ ಅಧಿಕಾರಿ ಬೇಕು ಅವರನ್ನು ಅವರೇ ಹಾಕಿಸ್ಕೊಳ್ಳೋದು. ನನ್ನ ಕ್ಷೇತ್ರ ಇದು, ನನ್ನ ಜವಾಬ್ದಾರಿ ಅಂತ. ಸೊ ಹಾಗೆ ಬಂದಂಥವ್ರು ಏನಿರ್ತಾರೆ, ಅವರು ಯಾವ್ದ್ಯಾವ ದಾರಿಲಿ ಬರ್ತಾರೆ ಅನ್ನೋದು ಬಂದ ಮೇಲೆ ಆ ಶಾಸಕರ ಅಡಿಯಾಳ ಕೆಲಸ ಮಾಡ್ತಾರೆ. ಇವರು ಪಾಳೆಗಾರರು, ಅವರು ಅಡಿಯಾಳುಗಳು. ಅವ್ರೇನು ಆದೇಶ ಕೊಡ್ತಾರೋ ಅದರ ಪಾಲನೆ ಆಗುತ್ತೆ. ಸೊ ಯಾವ್ದಾದ್ರು ಶಾಸಕರ ವಿರುದ್ಧ ಏನಾದರೂ ಇದ್ದರೆ, ಇನ್ನೊಂದಿದ್ದರೆ ನೀವು ಅದ್ರ ಬಗ್ಗೆ ಯಾರು ದೂರು ಕೊಡೋ ಹಾಗಿಲ್ಲ. ಸೊ ಇದು ಇವತ್ತಿನ ದುಸ್ಥಿತಿ. ನಾನು ಭಾಳ ಸಂದರ್ಭದಲ್ಲಿ ಹೇಳ್ತೀನಿ, ವರ್ಗಾವಣೆಗಳೇನಿವೆ ಅದು ಅಡ್ಮಿನಿಸ್ಟ್ರೇಟಿವ್ ಆದ ಆರ್ಡರ್ಗಳ ಮೂಲಕ ಆಗಬೇಕು. ಅಲ್ಲಿ ಯಾವ ಕಾರಣಕ್ಕೂ ಕೂಡ ಶಾಸಕರ ಹಸ್ತಕ್ಷೇಪ ಆಗ್ಕೂಡ್ದು. ಶಾಸಕರ ಜವಾಬ್ದಾರಿ ಬೇರೆ, ಅವರು ಶಾಸನ ರಚನೆ ಅವ್ರ ಜವಾಬ್ದಾರಿ. ಆದರೆ ನಮ್ಮ ಶಾಸಕರು ಹೆಂಗೆ ಗೊತ್ತಾ, ಒಂದು ಗ್ರಾಮ ಪಂಚಾಯತಿ ಕೆಲಸದ ಟೈಪು ಮಾಡ್ತಾರೆ. ಅವರೊಂದು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಎಲ್ಲದರಲ್ಲೂ ಇಂಟರ್ಫಿಯರೆನ್ಸು, ಎಲ್ಲದರಲ್ಲೂ ಅವ್ರು ಹೇಳಿದಾಗ ಆಗಬೇಕು, ಸರ್ಕಾರ ಅವ್ರಿಗೆ ಮಣಿಗೆ. ಇದು ಈ ವ್ಯವಸ್ಥೆ ಕೆಟ್ಟ ಹಾಳಾಗಿ ಹೋಗಿದ್ರ ಲಕ್ಷಣ. ಇವತ್ತು ನಾನು ಮಹಾಲಕ್ಷ್ಮೀಪುರಂ ಪೊಲೀಸ್ ಸ್ಟೇಷನ್ಗೆ ಏನಾಗಿದೆ ಅನ್ನೋದಕ್ಕೆ ಹೇಳೋದಕ್ಕೆ ಕಾರಣ ಇದೆ. ಅದು ನಾನು ಕಳೆದ ನಾಲ್ಕು ಸಂಚಿಕೆ ಏನು ಮೋದಿ ಆಸ್ಪತ್ರೆಯ ಕರ್ಮಕಾಂಡ ಅಂತ ಮಾಡಿದ್ದೆ, ಅದಕ್ಕೆ ಅದರ ಮುಂದುವರಿದ ಭಾಗ ಇದು. ಪೊಲೀಸರ ಪಾತ್ರ ಏನು, ಆ ಪೊಲೀಸರಿಗೆ ಏನಾಗಿದೆ. ಸೊ ನಾನು ಭಾಳ ಸಂದರ್ಭದಲ್ಲಿ ಹೇಳಿದಾಗೆ ನಾನು ಇದ್ರ ಬಗ್ಗೆ ವಿವರಿಸಿದ್ದೀನಿ ಮೂ ನಾಲ್ಕು ಎಪಿಸೋಡ್ಗಳಲ್ಲಿ. ಏನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಡಾಕ್ಟರ್ ಎಂ ಸಿ ಮೋದಿಯವರ ಮಗ ತೀರ್ಕೋತಾರೆ. ಅದಾದಮೇಲೆ ಎರಡು ಸಾವಿರದ ಹದಿನಾರರಲ್ಲಿ ಸುಭಾಷ್ ಮೋದಿಯವರು, ಅಂದರೆ ಎಂ ಸಿ ಮೋದಿಯವರ ಸಹೋದರರ ಮಗ, ಅವರು ಸೋಲ್ ಟ್ರಸ್ಟಿ ಅಂಥೇಳಿ ದಾವಣಗೆರೆ ಜಿಲ್ಲಾಧಿಕಾರಿಗಳು ಒಂದು ಆದೇಶ ಕೊಡ್ತಾರೆ. ಅದು ಕೊಟ್ಟಿದ್ದು ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಹದಿನಾರು. ಅದರಲ್ಲಿ ಏನು ಹೇಳ್ತಾರೆ ಅವರು, ದಾವಣಗೆರೆ ಜಿಲ್ಲಾಧಿಕಾರಿಗಳು ಅವ್ರ ತೀರ್ಪು ಏನು ಹೇಳುತ್ತೆ, the application filed by the applicant is allowed.
Subhash Chandra Modi, son of late Mahantappa Modi, is appointed sole trustee with all powers of author of the trustee and last trustee to administer the trust, Padma Bhushan Doctor M C Modi Public Trust. He shall take possession of the uh, trust properties immediately. So ಬಹಳ ಕ್ಲಿಯರಾಗಿ ಜಿಲ್ಲಾಧಿಕಾರಿಗಳ ಆದೇಶ ಆಗುತ್ತೆ, ಸುಭಾಷ್ ಚಂದ್ರ ಮೋದಿ ಅವರೇನೆ ಈ ಟ್ರಸ್ಟಿನ ವಾರಸುದಾರರು, ಸೋಲ್ ಟ್ರಸ್ಟಿ ಅಂತ, ಅವರೊಬ್ಬರೇ ಟ್ರಸ್ಟಿ ಅಂತ ಆರ್ಡರ್ ಕೊಡ್ತಾರೆ. ಅದಾದಮೇಲೆ ಆದೇಶದಲ್ಲಿ ಹೇಳ್ತಾರೆ, Our jurisdictional police department shall help Subhash Chandra Modi in taking possession of the trust properties immediately. ಇವರೊಬ್ಬರೇ ಟ್ರಸ್ಟ್ನ ವಾರಸುದಾರರು, ಇವರೊಬ್ಬರೇ ಸೋಲ್ ಟ್ರಸ್ಟಿ, ಯಾಕಂದರೆ ಅವ್ರ ಕುಟುಂಬದಲ್ಲಿ ಯಾರೂ ಇಲ್ಲ, ಪ್ರೈವೇಟ್ ಟ್ರಸ್ಟ್ ಅದು. ಸೊ ಆ ಕಾರಣಕ್ಕೆ ಅವರು ಅದರ ಉತ್ತರಾಧಿಕಾರಿಗಳು ಮತ್ತು ಅವರು ಟ್ರಸ್ಟಿನ ಆಸ್ತಿಗಳೇನಿದೆ, ಪ್ರಾಪರ್ಟೀಸ್ ಏನಿದೆ, ತಮ್ಮ ವಶಕ್ಕೆ ತೆಗೆದುಕೊಳ್ಳುವುದಕ್ಕೆ ಪೊಲೀಸರು ಸಹಕರಿಸಬೇಕು, ತಕ್ಷಣ ಸಹಕರಿಸಬೇಕು ಅಂತ. ಇದು ಯಾವಾಗ? ಎರಡು ಸಾವಿರದ ಹದಿನಾರರಲ್ಲಿ. ಈ ಆದೇಶ ಬಂದರೂ ಕೂಡ ಪೊಲೀಸರು ಯಾವ ಕ್ರಮವನ್ನು ಕೈಗೊಳ್ಳಲ್ಲ. ಯಾವುದದು? ಮಹಾಲಕ್ಷ್ಮಿ ಪುರಂ ಪೊಲೀಸ್ ಸ್ಟೇಷನ್ ಪೊಲೀಸರು ಇವರು ಕಾಯ್ತಾರೆ, ಎರಡು ವರ್ಷ ನೋಡ್ತಾರೆ, ಏನಾದ್ರು ಆಗುತ್ತೇನಪ್ಪ ಆಗುತ್ತೇನೋ ಅಂತ. ಪಾಪ ಏನೂ ಆಗಲ್ಲ. ಸೊ ಪೊಲೀಸ್ ಸ್ಟೇಷನಿಗೆ ಹೋಗಿದ್ದ ಬಂತು, ರಕ್ಷಣೆ ಕೊಡಿ ಬಂತು. ಆಗ ಈ ಆದೇಶದ ನಂತರ ಇವರು ಏನು ಮಾಡ್ತಾರೆ ಅಂದರೆ, ಪೊಲೀಸ್ ಆಯುಕ್ತರಿಗೆ ರಕ್ಷಣೆ ನೀಡಿ ಅಂತ ಮನವಿ ಸಲ್ಲಿಸ್ತಾರೆ. ಅಂದರೆ ಇಪ್ಪತ್ತೈದು ಎಂಟು ಎರಡು ಸಾವಿರದ ಹದಿನೆಂಟು ಹಾಗೂ ಒಂದು ಒಂದು ಎರಡು ಸಾವಿರದ ಹತ್ತೊಂಬತ್ತರಂದು ಪೊಲೀಸ್ ಆಯುಕ್ತರಿಗೆ ತಮಗೆ ರಕ್ಷಣೆ ನೀಡಬೇಕು, ಯಾಕಂದರೆ ನಾನು ಟ್ರಸ್ಟ್ ಆಸ್ತಿ ಏನಿದೆ ಅದನ್ನು ನಾನು ತಗೋಬೇಕು ವಶಕ್ಕೆ, ಜಿಲ್ಲಾಧಿಕಾರಿ ಆದೇಶ ಕೊಟ್ಟಿದ್ದಾರೆ. ಈ ಮನವಿಯನ್ನು ಪೊಲೀಸ್ ಆಯುಕ್ತರು ಪುರಸ್ಕರಿಸ್ತಾರೆ. ಮೂವತ್ತೊಂದು ಏಳು ಎರಡು ಸಾವಿರದ ಹದಿನೆಂಟು ಮತ್ತು ಹತ್ತು ಒಂದು ಎರಡು ಸಾವಿರದ ಹತ್ತೊಂಬತ್ತರಂದು ಮಹಾಲಕ್ಷ್ಮೀಪುರಂ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಮತ್ತು ಬೆಂಗಳೂರು ಉತ್ತರ ಡಿ ಸಿ ಪಿ ಅವರಿಗೆ ಸೂಕ್ತ ರಕ್ಷಣೆ ನಡುವ ನೀಡುವಂತೆ ಸೂಚಿಸಿ ಜ್ಞಾಪನಾ ಪತ್ರವನ್ನು ಅವರು ಹೊರಡಿಸ್ತಾರೆ, ಆದೇಶವನ್ನು ಹೊರಡಿಸ್ತಾರೆ. ಯಾರು? ಪೊಲೀಸ್ ಆಯುಕ್ತ, ಬೆಂಗಳೂರು ಪೊಲೀಸ್ ಕಮಿಷನ್. ಇದಾದ್ಮೇಲೆ ಆಗ್ಬೇಕಲ್ವ? ಆಗಲ್ಲ. ಇಷ್ಟಾದರೂ ಕೂಡ ಪೊಲೀಸರು ದಿವ್ಯ ಮೌನದಿಂದ ಮಹಾಲಕ್ಷ್ಮೀಪುರಂ ನಮಗೇನೂ ಸಂಬಂಧ ಇಲ್ಲಪ್ಪ, ಜಗತ್ತಿನಲ್ಲಿ ಏನು ಬೇಕಾದರೂ ಆಗಲಿ, ನನಗೆ ಸಂಬಂಧ ಇಲ್ಲ, ಯಾರ್ದೇನೋ ಆಗಲಿ, ಯಾರ ಆಸ್ತಿ ಯಾರು ಹೊಡ್ಕೊಂಡು ಹೋಗಲಿ ಅನ್ನೋ ಟೈಪ್ ಕೂತ್ಕೋತಾರೆ. ಸುಭಾಷ್ ಮೋದಿಯವರಿಗೆ ಆಸ್ತಿ ಪ್ರಾಪರ್ಟಿ ತಗೊಳಕ್ಕೆ ಆಗಲ್ಲ. ಯಾಕೆಂದರೆ ಇಡೀ ಆಸ್ಪತ್ರೆ ಏನಿದೆ, ಆ ಆಸ್ಪತ್ರೆಯ ನಿಯಂತ್ರಣ ಅವ್ರು ಕಿಶೋರ್ ಮಾನೆ ಕೈಯಲ್ಲಿ. ಕಿಶೋರ್ ಮಾನೆಗೆ ಯಾರು ಬೆಂಬಲಕ್ಕೆ? ಅಷ್ಟು ಪವರ್ಫುಲ್ಲ ಕಿಶೋರ್ ಮಾನೆ ಅಲ್ಲ. ಅವ್ರ ಮೇಲೆ ಹಲವು ಚೆಕ್ ಬೌನ್ಸ್ ಕೇಸ್ಗಳು, ನೂರಾರು ಕೇಸ್ಗಳಿದೆ ಅವ್ರ ಮೇಲೆ, ಒಂದೆರಡಲ್ಲ, ಎಲ್ಲ ಹೊನ್ನಾವರದಲ್ಲಿ ಒಂದು ಕೇಸ್ ಇದೆ, ಅದು ಹೇಳ್ತೇನೆ ಆ ಕೇಸ್ಗಳ ಮೇಲೆ. ಆದ್ದರಿಂದ ಅಷ್ಟು ಪವರ್ಫುಲ್ ರಕ್ಷಣೆ ಅವ್ರಿಗೆ ಅಲ್ಲ. ಆದರೆ ಅವ್ರು ರಕ್ಷಣೆ ಕೊಡೋರು ಯಾರೋ ಪವರ್ಫುಲ್ ಆಗಿರ್ಬೇಕಲ್ಲ, ಯಾರೋ ಮಹಾಲಕ್ಷ್ಮೀಪುರ ಪೊಲೀಸ್ ಸ್ಟೇಷನ್ಗೆ ಹೇಳ್ಬೇಕಲ್ವ.
ರೇ ಹೋಗ್ಬೇಡ್ರಿ, ಕೋರ್ಟ್ ಆದೇಶ ಇರಲಿ ಯಾರ ಆದೇಶ ಇರಲಿ, ನೀವು ಸುಮ್ಮನೆ ಮುಚ್ಕೊಂಡು ಕೂತ್ಕೊಳ್ಳಿ, ನಿಮ್ಮ ಪಂಚೇಂದ್ರಿಯಗಳನ್ನು ಮುಚ್ಕೊಳ್ಳಿ, ಯಾವುದು ಬಿಡಬೇಡಿ ಅಂತ ಹೇಳ್ಬೇಕಲ್ಲ, ಯಾರು ಹೇಳೋದಾಗಲ್ಲ, ಹಾಗೆ ಯಾರೋ ಹೇಳಿರ್ತಾರೆ. ಸೊ ಈ ಕಾರಣಕ್ಕೆ ಪೊಲೀಸರು ಆ್ಯಕ್ಟೇ ಮಾಡಲ್ಲ. ಸುಭಾಷ್ ಮೋದಿ ಮತ್ತೆ ಆವಾಗ ಏನು ಮಾಡ್ತಾರೆ, ಇಷ್ಟ ಆದ ತಕ್ಷಣ ಪೊಲೀಸ್ ಕಮಿಷನರ್ ಬಂದ ತಕ್ಷಣ ಅವರಿಗೆ ರಕ್ಷಣೆ ಕೊಟ್ಟಂತೆ ಮಾಡ್ತಾರೆ. ಆದರೆ ಟ್ರಸ್ಟ್ ಆಸ್ತಿಯನ್ನು ಟೇಕ್ ಓವರ್ ಮಾಡುವುದಕ್ಕೆ ಸಹಾಯ ಮಾಡಲ್ಲ ಅವರು, ರಕ್ಷಣೆ ಕೊಡೋದು. ಸೊ ಸ್ವಲ್ಪ ಕಾಲ ಕೊಟ್ಬಿಟ್ಟು ಅವರು ವಾಪಸ್ ತಗೊಳ್ತಾರೆ. ಸೊ ಇವ್ರು ಏನು ಮಾಡ್ತಾರೆ, ಏನಪ್ಪ ಇದು ಹಿಂಗಾಗೋಯ್ತು ಅಂತ ಅವ್ರಿಗೆ ಒಂದು ಕಡೆ ಜೀವ ಭಯ, ಇನ್ನೊಂದು ಕಡೆ ತಮ್ಮ ವಿರೋಧಿಗಳ ಆಸ್ತಿ ನೋಡಿ, ಕೋಟ್ಯಾಂತರ ರೂಪಾಯಿ ಸಿ ಆಸ್ತಿ, ನೂರಾರು ಕೋಟಿ ರೂಪಾಯಿ ಆಸ್ತಿ, ಅದನ್ನು ಕಬಳಿಸೋಕೆ ಯಾರು ಹಾಕಿದರೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಸೊ ಪೊಲೀಸ್ ರಕ್ಷಣೆ ಇಲ್ಲ, ಅವರ ಇಡೀ ಕುಟುಂಬ ಭಯದಲ್ಲಿರುತ್ತೆ. ಮಹಾಲಕ್ಷ್ಮೀಪುರಂ ಪೊಲೀಸರು ಅವರಿಗೆ ರಕ್ಷಣೆ ಕೊಡಲ್ಲ, ವಾಪಸ್ ತಗೊಳ್ತಾರೆ. ಆಗ ಅವರು ಇದಾದ ನಂತರ ಏನು ಮಾಡ್ತಾರೆ ಅಂದರೆ ಉಚ್ಚ ನ್ಯಾಯಾಲಯಕ್ಕೆ ಹೋಗ್ತಾರೆ. ಉಚ್ಚ ನ್ಯಾಯಾಲಯಕ್ಕೆ ಹೋಗಿ ಅಲ್ಲಿ ಅವರು ಪ್ರಶ್ನಿಸ್ತಾರೆ, ಹೀಗೆ ನನಗೆ ರಕ್ಷಣೆ ಬೇಕು ಅಂತ ಇದಾಗಿದೆ, ನಾನು ಹೋಲ್ ಸೋಲ್ ಟ್ರಸ್ಟಿ ಅಂತೇಳಿ ಜಿಲ್ಲಾಧಿಕಾರಿಗಳ ಆದೇಶ ಕೊಟ್ಟಿದ್ದಾರೆ, ಆದರೆ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ, ಟ್ರಸ್ಟ್ ಟೇಕ್ ಓವರ್, ಟ್ರಸ್ಟ್ನ ಆಸ್ತಿಗಳನ್ನು ಟೇಕ್ ಓವರ್ ಮಾಡೋಕ್ಕಾಗ್ತಾ ಇಲ್ಲ, ಆಸ್ಪತ್ರೆಯನ್ನು ಟೇಕ್ ಓವರ್ ಮಾಡಬೇಕಾಗಿದೆ, ಹಾಗೆ ಎಮ್ ಸಿ ಮೋದಿಯವರ ಕನಸನ್ನು ಈಡೇರಿಸಬೇಕಾಗಿದೆ, ಬೇರೆ ಬೇರೆ ಕಡೆ ಉಚಿತ ಕಣ್ಣಿನ ಶಿಬಿರಗಳನ್ನ ಮಾಡಬೇಕು, ಎಲ್ಲ ಜವಾಬ್ದಾರಿ ವಹಿಸ್ಕೋಬೇಕು. ಆದರೆ ಇವ್ರಿಗೆ ಟೇಕ್ ಓವರ್ ಮಾಡೋಕ್ಕಲ್ಲ. ಅಷ್ಟೊತ್ತಿಗೆ ಇನ್ನೊಂದು ಷಡ್ಯಂತ್ರ ಅಲ್ಲಿ ಪ್ರಾರಂಭ ಆಗ್ತಾ ಹೋಗುತ್ತೆ. ಆ ಷಡ್ಯಂತ್ರ ಕಿಶೋರ್ ಮಾನೆ ಅವರು ಅವ್ರು ಏನು ಮಾಡ್ತಾರೆ, ಆ ಟ್ರಸ್ಟ್ ಏನಾದರೂ ಮಾಡಿ ಉಳಿಸ್ಕೋಬೇಕು ಈ ಆಸ್ಪತ್ರೆಯನ್ನು ಅಂಥೇಳಿ ಅಲ್ಲಿಯ ನೌಕರರನ್ನು ಎತ್ತು ಕಟ್ತಾರೆ. ಸೊ ಅವರು ಅವರ ವಿರುದ್ಧ ಕೂಡ ಅವರು ಒಟ್ಟು ಮೇಜರಾಗಿ ನಾಲ್ಕು ಜನರ ವಿರುದ್ಧ ಅವ್ರು ದೂರು ಕೊಡ್ತಾರೆ. ಅದು ಸಪ್ರೇಟ್ ಪ್ರಕರಣ ಅನ್ನ ನಾನು ಇನ್ನೊಂದು ಎಪಿಸೋಡ್ನಲ್ಲಿ ಹೇಳ್ತೀನಿ. ಸೊ ಏನಾಗುತ್ತೆ, ಇವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಸರಿ, ನ್ಯಾಯಾಲಯ ಅದಕ್ಕಂದ ಮೇಲೆ ಒಂದು ತೀರ್ಪು ಕೊಡುತ್ತೆ. ಏನು ಅಂದರೆ, ಇವ್ರ ಹತ್ರ ಏನು ಪೊಲೀಸ್ ರಕ್ಷಣೆಯನ್ನು ಕೇಳ್ತಿದ್ದಾರೆ ಸುಭಾಷ್ ಚಂದ್ರ ಮೋದಿಯವರು, ಅವರ ಹತ್ತಿರ ಐವತ್ತು ಸಾವಿರ ರೂಪಾಯಿ ಪ್ರಾರಂಭಿಕ ಶುಲ್ಕವನ್ನು ತೆಗೆದುಕೊಂಡು ಅವರಿಗೆ ಪೊಲೀಸ್ ರಕ್ಷಣೆಯನ್ನು ಕೊಡಿ. ಆ ಪೊಲೀಸ್ ರಕ್ಷಣೆ ಏನಿದೆ ಅದು ಕಂಟಿನ್ಯೂಯಸ್ ಯಾವಾಗ ಕೊಡಬೇಕು ಅಂತಲ್ಲ. ಸೊ ಅವರಿಗೆ ಸಮಸ್ಯೆ ಬಗೆಹರಿಗೆ ನೀವು ಪೊಲೀಸ್ ರಕ್ಷಣೆಯನ್ನು ಕೊಡಿ. ಅದನ್ನು ನೀವು ಅಲ್ಲಿ ಸಿಬ್ಬಂದಿಗಳ, ಈ ಪೊಲೀಸ್ ಸಿಬ್ಬಂದಿಗಳ ಯು ಸಿ ಲಭ್ಯತೆಯ ಆಧಾರದ ಮೇಲೆ ಕೊಡಿ ಅನ್ನತ್ತೆ ನ್ಯಾಯಾಲಯ. ಲಭ್ಯತೆ ಇದ್ದರೂ ಕೊಡಿ ಅಂತ. ಪೊಲೀಸರಿಗೆ ಈಸಿ, ನನ್ನ ಹತ್ರ ಇಲ್ಲ ರೀ, ನಮ್ಮ ಸ್ಟೇಷನ್ನಲ್ಲಿ ಜನನೇ ಇಲ್ಲ ಕಣ್ರಿ, ಪೊಲೀಸರೇ ಇಲ್ಲ, ಎಲ್ಲಿ ರಕ್ಷಣೆ ಕೊಡೋದು ಜಾರ್ಕ. ಈ ಆದೇಶ ಕೊಟ್ಟ ಮೇಲೆ ಇದೇ ದಾರಿಯನ್ನು ಹಿಡಿತಾರೆ. ಸೊ ಅದಾದ ಮೇಲೆ ಸುಭಾಷ್ ಮೋದಿಯವರು ಎಲ್ಲರ ಕಡೆ ಎಲ್ಲರಿಗೂ ಮನವಿ ಕೊಡ್ತಾರೆ, ಮುಖ್ಯಮಂತ್ರಿಗಳಿಗೆ ಮನವಿ ಕೊಡ್ತಾರೆ. ಅದರಂತೆ ಗೃಹ ಸಚಿವರಿಗೆ ಮನವಿ ಕೊಡ್ತಾರೆ. ಹೋರಾಟ ನಡೀತಾನೇ ಇರುತ್ತೆ, ನಡೀತಾನೇ ಇರುತ್ತೆ, ಹೋರಾಟ ಮೇಲೆ ಹೋರಾಟ. ಆದರೆ ಯಾವ ಫಲನೂ ಇಲ್ಲ, ಯಾರೂ ಕೂಡ ಅವರ ರಕ್ಷಣೆಗೆ ಬೆಂಬಲಕ್ಕೆ ಬರೋದೇ ಇಲ್ಲ. ಮಾಧ್ಯಮಗಳಿಗೆ ಹೋಗ್ತಾರೆ, ಮಾಧ್ಯಮದಲ್ಲಿ ಕೆಲವು ಕಡೆ ಬರುತ್ತೆ, ಕೆಲವು ವಾರಪತ್ರಿಕೆಗಳಲ್ಲಿ ಬರುತ್ತೆ, ಇನ್ನೊಂದು ಬರುತ್ತೆ, ಯಾರು ಸೀರಿಯಸ್ ಆಗಿ ತಗೊಳ್ಳಲ್ಲ. ಇವರು ಪೊಲೀಸರಾಗಲಿ ಸರ್ಕಾರ ಆಗಲಿ ಸೀರಿಯಸ್ ಆಗಿ ತಗೊಳ್ಳಲ್ಲ. ಅವರು ಸುತ್ತಿ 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 ಸಾಕಪ್ಪ ಶಿವ ಅನ್ನೋ ಲೆವೆಲ್ಗೆ ಬಂದ್ಬಿಡ್ತಾರೆ. ಈ ಟೈಮ್ ಕೆಲವು ಲಿಂಗಾಯತ ಮಠಾಧೀಶರು ಇದರಲ್ಲಿ ಇನ್ವಾಲ್ವ್ ಆಗ್ತಾರೆ. ಅವರು ಬಂದು ಒಂದು ಮುಖ್ಯಮಂತ್ರಿಗಳಿಗೆ ಒಂದು Bommai ಅವರಿಗೆ ಒಂದು ಮನವಿ ಕೊಡ್ತಾರೆ. ಸೊ ತಮ್ಮ ಇಡೀ ಲಿಂಗಾಯತ ಸಮುದಾಯದ ಒಂದು ಆಸ್ತಿ ಇದ್ದಂತೆ ಆಗಿದ್ದರು ಡಾಕ್ಟರ್ ಎಂ ಸಿ ಮೋದಿಯವರು. ಅಂಥವರ ಕುಟುಂಬ ಈಗ ಬೀದಿಗೆ ಬಂದಿದೆ, ಏನಾದರೂ ಮಾಡಿ ಹಾಗೆ ಅಂತಾರೆ. ಯಥಾ ಪ್ರಕಾರ ಅದಕ್ಕೂ ಕೂಡ Bommai ಸಾಹೇಬರಿಂದ ಯಾವ ಉತ್ತರನೂ ಬರಲ್ಲ. ಸೊ ಅವಾಗ ಇವರಿಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಮತ್ತೊಬ್ಬ ಒಂದಿಷ್ಟು ಮಠಾಧೀಶರು ಬಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ಪತ್ರಿಕಾಗೋಷ್ಠಿಯನ್ನು ಮಾಡಿ ಸೊ ಹೇಳ್ತಾರೆ, ಆದರೂ ಏನೂ ವರ್ಕ್ ಆಗಲ್ಲ. ಇಡೀ ಅಡ್ಮಿನಿಸ್ಟ್ರೇಷನ್ನು ಯಾವ ಹಂತಕ್ಕೆ ಬಂದಿದೆ, ಕಾಣದ ಕೈಗಳು ಹೇಗೆ ಕೆಲಸ ಮಾಡ್ತವೆ ನೋಡಿ, ಹೇಗೆ ನೂರಾರು ಕೋಟಿ ರೂಪಾಯಿ ಆಸ್ತಿಯನ್ನು ಹೊಡೆಯುವ ಒಂದು ಷಡ್ಯಂತ್ರ ನಡೆಯುತ್ತೆ. ಆ ಷಡ್ಯಂತ್ರಕ್ಕೆ ಇಂಡೈರೆಕ್ಟ್ಲಿ ಪೊಲೀಸರು ಪಾಲುದಾರರು, ಸರ್ಕಾರರು ಪಾಲುದಾರ, ಮುಖ್ಯಮಂತ್ರಿಗಳು ಪಾಲುದಾರರು ಅಂತ ನಾವು ಆರೋಪ ಮಾಡಬೇಕಾಗತ್ತೆ. ಯಾಕಂದರೆ they will have to act. ನೀವು ಆ್ಯಕ್ಟ್ ಮಾಡ್ದೇನೆ ಇನ್ನೊಂದು ಮಾಡ್ದೇನೆ ಎಲ್ಲ ಫೈಲ್ಗಳನ್ನ ಕೆಳಗಡೆ ಹಾಕೊಂಡು ಸೀಟ್ ಕೆಳಗಡೆ ಹಾಕೊಂಡು ಕೂತ್ಕೊಂಡಿದ್ರೆ ಏನಾದ್ರ ಅರ್ಥ? ಯಾರು ಮಹಾಲಕ್ಷ್ಮೀಪುರ ಪೊಲೀಸರಿಗೆ ಯಾರು ಬುದ್ಧಿ ಹೇಳ್ಬೇಕಲ್ವ ರೀ? ಕೋರ್ಟ್ ಆದೇಶ ಇದೆ, ಇನ್ನೊಂದಿದೆ, ಕೊಡ್ರಪ್ಪ ಅವ್ರಿಗೆ ಆಸ್ತಿದು ಏನಾರು ಹಳ ಹೋಗಲಿ, ಅಟ್ಲೀಸ್ಟ್ ಅವ್ರಿಗೊಂದು ರಕ್ಷಣೆ ಕೊಡಿ, ಅವ್ರಿಗೆ ಜೀವಹಾನಿ ಆಗದೇ ಇರಲಿ. ಬೇರೆ ಬೇರೆ ಷಡ್ಯಂತ್ರಗಳು ನಡೀತಾ ಇವೆ ಅವ್ರ ವಿರುದ್ಧ, ಅವರು ರಕ್ಷಣೆ ಕೊಡಿ, ರಕ್ಷಣೆ ಕೊಡಿ, ರಕ್ಷಣೆ ಕೊಡಿ ಅಂತಂದರೆ ಯಾರ್ಯಾರಿಗೂ ರಕ್ಷಣೆ ಕೊಡ್ತಿರಲ್ರಿ? ಕಳ್ಳರು, ಸುಳ್ರು, ಅಯೋಗ್ಯರಿಗೆ ರಕ್ಷಣೆ ಕೊಡ್ತೀರಿ ಅಲ್ವಾ? ಯಾರ್ಯಾರಿಗೆ ರಕ್ಷಣೆ ಕೊಟ್ಟಿಲ್ಲ ನೀವು? ಯಾರ್ಯಾರಿಗೆ ಗನ್ಮ್ಯಾನ್ಗಳನ್ನ ಇಟ್ಕೊಂಡು ಓಡಾಡೋರು ತೋರಿಸೋಣ, ಅವ್ರು ಕೊಡ್ಬೋದು. ಈ ಗನ್ಮ್ಯಾನ್ ಇಟ್ಕೊಂಡ್ರು ಕೂಡ ಅವರು ದುಡ್ಡು ಕೊಡಬೇಕಾಗುತ್ತೆ, ಸಂಬಳ ಕೊಡ್ತಾರೆ. ಇವರೇ ನಾನು ಕೊಡಲ್ಲ ಅಂತ ಹೇಳಿಲ್ವಲ್ಲ. ಐವತ್ತು ಸಾವಿರ ರೂಪಾಯಿ ಕೊಡಿ ಅಂತ ಪೊಲೀಸ್ ಅಲ್ಲ ನ್ಯಾಯಾಲಯ, ಉಚ್ಚ ನ್ಯಾಯಾಲಯ ಹೇಳಿದೆ. ಸೊ ಒಬ್ಬರು ರಕ್ಷಣೆಗೆ ಬೇಕಾದ ವೆಚ್ಚವನ್ನು ಅವ್ರು ಭರಿಸ್ಬೇಕು ಅನ್ನೋ ನ್ಯಾಯಸಮ್ಮತವಾದ್ದು. ಅಟ್ಲೀಸ್ಟ್ ಅದಾರು ಮಾಡ್ಬೇಕಲ್ವ? ಅದರಿಂದ ಬಹಳ ಮುಖ್ಯವಾಗಿ ಮಹಾಲಕ್ಷ್ಮೀಪುರಂ ಪೊಲೀಸರು ಏನಿದ್ದಾರೆ ಅವರ ನಡವಳಿಕೆ ಕ್ಷಮಾರ್ಹ ಅಲ್ಲ. ಈಗ ಈಗ ಬೇರೆ ಬೇರೆ ಇನ್ಸ್ಪೆಕ್ಟರ್ಗಳು ಬದಲಾಗಿದ್ದಾರೆ, ಈಗೇನೋ ಬೇರೆಯವರು ಬಂದಿದ್ದಾರಂತೆ, ಮೊದಲು ಬೇರೆಯವರು ಇದ್ದರಂತೆ. ಸರಿ, ಪೊಲೀಸರು ಬದಲಾಗ್ತಾ ಹೋಗ್ತಾರೆ ಬಿಡಿ. ಆದರೆ ಇಂಥ ವ್ಯವಸ್ಥೆಗೆ ತಂದು ಈ ಸ್ಥಿತಿಗೆ ನಿಲ್ಲಿಸಿದ್ದಾರೆ. ನಾಳೆ ಮೋದಿ, ಸುಭಾಷ್ ಚಂದ್ರ ಮೋದಿ ಅವರು ಮತ್ತು ಕುಟುಂಬಕ್ಕೆ ಏನಾದರೂ ಆದರೆ ಯಾರು ಹೊಣೆಗಾರರು?
ಮೋದಿಯವರ ಕುಟುಂಬ, ಡಾಕ್ಟರ್ ಎಂ ಸಿ ಮೋದಿಯವರ ಕುಟುಂಬ ಕಣ್ಣೀರಿನಲ್ಲಿ ಬದುಕುವಂತಾದರೆ ಅದಕ್ಕೆ ಯಾರು ಜವಾಬ್ದಾರಿ? ಈಗ ಹಾಗೆ ಆಗಿದೆಯಲ್ಲ, ದೊಡ್ಡವರ ಜೊತೆ ಹೋರಾಟ ಮಾಡದಿರೋ ಸ್ಥಿತಿಗೆ ಅವರು ತಲುಪಿದ್ದಾರೆ. ಇದಕ್ಕೆ ಯಾರು ಹೊಣೆಗಾರ? ಹೀಗೆ ನೊಂದವರಿಗೆ ನೀವು ಸ ಪೊಲೀಸರಾಗಲಿ ಸರ್ಕಾರ ಆಗಲಿ ಬೆಂಬಲ ಕೊಡಲ್ಲ ಅಂದರೆ ಯಾವ ಪುರುಷಾರ್ಥಕ್ಕಿರಬೇಕು? ಇವರು ಯಾರು ಪರವಾಗಿದ್ದಾರೆ? ಕಳ್ಳರು, ಸುಳ್ಳರು, ಅಯೋಗ್ಯರು ಎಲ್ಲ ಪೊಲೀಸರ ಬಗ್ಗೆ ನಾನು ಮಾತನಾಡ, ತುಂಬ ಒಳ್ಳೆ ಪೊಲೀಸ್ ಆಫೀಸರ್ಗಳನ್ನ, ಪ್ರಾಮಾಣಿಕರನ್ನು ನೋಡಿದ್ದೀನಿ. ಆದರೆ ಅವ್ರನ್ನ ಕೆಡಿಸ ಹಾಳು ಮಾಡೋರು ರಾಜಕಾರಣಿ, ಇನ್ಯಾರೂ ಅಲ್ಲ. ಅವರು ಆ ರಾಜಕಾರಣಿಗಳ ಅಡಿಯಾಳಾಗಿ ಬದುಕ್ತಾರೆ, ರಾಜಕಾರಣಿಗಳ ನಿರ್ದೇಶನದಲ್ಲಿ ಬದುಕ್ತಾರೆ. ಅಲ್ಲಿ ಶಾಸಕರು ಡಿಕ್ಟೇಟರ್ ಮಾಡ್ತಾ ಹೋಗ್ತಾರೆ, ಅವ್ರು ಕೇಳ್ಕೊಂಡು ಹೋಗ್ತಾರೆ, ಅವ್ರ ಹಿತಾಸಕ್ತಿಯನ್ನು ಕಾಪಾಡ್ತಾರೆ. ಇಂತಹ ಪೊಲೀಸ್ ಇಲಾಖೆ ಈ ಸ್ಥಿತಿಗೆ ಬಂದು ತಲುಪಿದೆಯಲ್ಲ, ಯಾರು ಜವಾಬ್ದಾರಿ? ಅಟ್ಲೀಸ್ಟ್ ನಿಮ್ಮ ಅವಧಿಯಲ್ಲಾದರೂ Bommai ಅವರೇ ಸರಿಪಡಿಸಿ. ಅಟ್ಲೀಸ್ಟ್ ನಾನು ಈ ನಾಲ್ಕೈದು ಎಪಿಸೋಡ್ ಒಂದು ರಕ್ಷಣೆ ಕೊಡ್ರಪ್ಪ ಅವರಿಗೆ, ರಕ್ಷಣೆ ಕೊಡ್ರು, ಬೆಂ ಇನ್ನೇನು ಮಾಡಬೇಡಿ ನೀವು, ಅವರಿಗೊಂದು ರಕ್ಷಣೆ ಕೊಡಿ, ಅವ್ರ ಜೀವಹಾನಿ ಆಗದೆ ಇರಲಿ, ಇನ್ನೊಂದು ಆಗದೆ ಇರಲಿ, ಡಾಕ್ಟರ್ ಎಂ ಸಿ ಮೋದಿ ಅವರ ಆಸ್ತಿಯನ್ನು ಯಾರು ಕದ್ಕೊಂಡು ಹೋಗದೇ ಇರಲಿ. ಪ್ರತಿ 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 ಸಲ ನಾನು ಹೇಳ್ತಾ ಇದ್ದೀನಿ, ಇವರು ಕಿವುಡ್ರಾಗಿದ್ದಾರೆ. ಸೊ ಈ ವಿಚಾರ ನಾನು ಹೇಳಿದೆ ಆಗಿದ್ರೆ ಇದು ಅಸೆಂಬ್ಲಿಯಲ್ಲೋ ಕೌನ್ಸಿಲ್ನಲ್ಲೋ ಇದು ಪ್ರಸ್ತಾಪ ಆಗೋದು ಒಳ್ಳೆಯದು ಅಂತ ನನಗೆ ಅನಿಸ್ತು. ಸೊ ಆ ಕಾರಣಕ್ಕೆ ನಾನು ನನಗೆ ಗೊತ್ತಿರುವ ಕೆಲವು ಶಾಸಕರಲ್ಲಿ ಕೂಡ ಈ ಸೆಷನ್ನಲ್ಲಿ ಆಗುತ್ತೋ ಇಲ್ಲ ಗೊತ್ತಿಲ್ಲ ನನಗೆ, ಯಾಕಂದರೆ ಸೆಷನ್ ಇನ್ನು ಇಪ್ಪತ್ನಾಲ್ಕರವರೆಗೆ ಮಾತ್ರ ಇದೆ. ಸೊ ಅವರಿಗೂ ನಾನು ಹೇಳ್ತಾ ಇದ್ದೀನಿ, ಏನಾದ್ರು ಮಾಡಿ ಎಂ ಸಿ ಮೋದಿಯವರನ್ನು, ಅವರ ಆಸ್ತಿಯನ್ನು ಉಳಿಸಿ, ಅವರ ಕುಟುಂಬದವರನ್ನು ರಕ್ಷಣೆ ಮಾಡಿ, ಯಾರೋ ಕಳ್ಳರು ಸುಳ್ಳರಿಗೆ ಅಂಥ ಕುಟುಂಬ ಬೀದಿಗೆ ಬರೆದಿರಲಿ. ಇಷ್ಟೇ ನನ್ನ ಮನವಿ. ನಮಸ್ಕಾರ.